Welcome to my YouTube channel Hagare Ambika Kitchens. ಬನ್ನಿ vangibath ಮಾಡೋಣ. ವಾಂಗಿಬಾತಿಗೆ ಬೇಕಾಗಿರೋ ಐಟಮ್ಸು ನೋಡಿ. ಅನ್ನ ಆಗಿದೆ. ಬೇಕಾಗಿರೋ ಸಾಮಾನು ವಾಂಗಿಬಾತ್ಗೆ ಬದನೆಕಾಯಿ vangibath ಮಾಡ್ತಾ ಇರೋದು ನಾನಿವತ್ತು. ಅದಕ್ಕೆ ಬದನೆಕಾಯಿ ಕಾಲು ಕೆ ಜಿ, ಒಂದು ಕ್ಯಾಪ್ಸಿಕಮ್ಮು, ಆಮೇಲೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹುಣಸೆಹಣ್ಣು ಬೇಕು. ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು, vangibath ಪೌಡ್ರು ಮನೇಲೇ ಹೋಮ್ ಮೇಡ್ ಮಾಡಿರೋದು. ಇದು ಕಡಲೆಕಾಯಿ ಎಣ್ಣೆ, ಮನೇಲೇ ಮನೆದೇ ಗಾಣದ ಕಡಲೆಕಾಯಿ ಎಣ್ಣೆ. ನೋಡಿ, ಎಣ್ಣೆ ಹಾಕ್ಕೊಂತಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ. ನಾಲ್ಕರಿಂದ ಐದು ಸ್ಪೂನ್ ಕಡಲೆಕಾಯಿ ಎಣ್ಣೆ. ಫ್ಲೇಮ್ ಜಾಸ್ತಿ ಮಾಡ್ಕೊಳ್ಳಿ, ಫ್ಲೇಮ್ ಜಾಸ್ತಿ ಮಾಡ್ಕೊಳ್ಳಿ. ಎಣ್ಣೆ ಕಾಯ್ತಾ ಇದೆ ನೋಡಿ. ನೋಡಿ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಸಾಸಿವೆ ಹಾಕ್ತಾಯಿದ್ದೀನಿ ಈಗ. ಸಾಸಿವೆ ಹಾಕ್ತಾಯಿದ್ದೀನಿ. ಗಾಣದ ಕಡಲೆಕಾಯಿ ಎಣ್ಣೆ ನೋಡಿ, ಒರಿಜಿನಲ್ ಗಾಣದ ಕಡಲೆಕಾಯಿ ಎಣ್ಣೆ ಆಗಿರೋದ್ರಿಂದ ನೊರೆ ಬರ್ತಾ ಇದೆ ನೋಡಿ. ಚಟಪಟ ಅಂತ ಇದೆ. ಎರಡು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ಉದ್ದಿನಬೇಳೆ, ಇದೊಂಚೂರು ಕೆಂಪಗಾಗಲಿ ನೋಡಿ. ಕೆಂಪಗಾಗಿದೆ ಕಡಲೆಬೇಳೆ, ಉದ್ದಿನಬೇಳೆ. ಇವಾಗ ಕ್ಯಾಪ್ಸಿಕಮ್ ಹಾಕ್ಕಂತ ಇದೀನಿ. ಕ್ಯಾಪ್ಸಿಕಮ್ ಹಾಕೊಂಡು ಕೈ ಆಡಿದ್ಮೇಲೆ ಬದನೆಕಾಯಿ ಹಾಕ್ಕಂತ ಇದೀನಿ ನೋಡಿ. ನೋಡಿ ಬದನೆಕಾಯಿ ಹಾಕ್ಕಂತ ಇದೀನಿ. ಹೆಚ್ಚಿಟ್ಕೊಂಡಿದ್ದೀನಿ ಫಸ್ಟೇ. ಬದನೆಕಾಯಿ ಹಾಕ್ಕಂತ ಇದ್ದೀನಿ. ಉರಿ ಸಣ್ಣ ಮಾಡಿದ್ದೀನಿ. ಬದನೆಕಾಯಿ ಹಾಕೋಗಿ ಸಿಡಿಯುತ್ತೆ ಅಂತ ಉರಿ ಸಣ್ಣ ಮಾಡಿದ್ದೀನಿ. ಉದ್ದ ಬದನೆಕಾಯಿ ತಾಳಿ ವಾಂಗಿಬಾತ್ಗೆ ತುಂಬ ಚೆನ್ನಾಗಿರುತ್ತೆ. ದುಂಡು ಬದನೆಕಾಯಿ ತಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಉದ್ದ ಬದನೆಕಾಯಿ ತಾಳಿ. ಉರಿ ಜೋರು ಮಾಡಿಬಿಟ್ಟು ಇವಾಗ ಹುರ್ಕೊಳ್ಳಿ.
ನೋಡಿ, ಬದನೆಕಾಯಿ ಮೊಗ್ತಾ ಇದೆ. ಚೂರು ಬ ಬಣ್ಣ ಕಲರ್ ಎಲ್ಲ ಚೇಂಜ್ ಆಗಬೇಕು. ಮೆತ್ ಅದು ಕಲರ್ ಚೇಂಜ್ ಆದಮೇಲೆ ಬೆಂದಂಗೆ. ತುಂಬ ಹಂಗೆ ಹಸಿದು ಹಸಿದು ಮಾಡಬೇಡಿ. ನೋಡಿ, ಕಲರು ಚೇಂಜ್ ಆಗ್ತಾ ಇದೆ, ಒಂಥರ ಕಂದು ಬಣ್ಣ ಬಂದಂಗೆ ಆಗ್ತಾ ಇದೆ. ಕಂದು ಬಣ್ಣ ಬರ್ತಾ ಇದೆ ನೋಡಿ. ಕಂದು ಬಣ್ಣ ಬಂದಂಗೆ ಆದಂಗ ನೋಡಿ. ನೋಡಿ, ಹುಣ್ಸೆಹಣ್ಣೆ ತೋರ್ಸಿದ್ನಲ್ಲ, ನೆನೆ ಹಾಕೊಂಡಿದ್ದೀನಿ. ಅದು ಮಗ್ಗೋಷ್ಟಿಗೆ ಇದು ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ. ಇದು ಕಿವುಚ್ಕೊಂತ ಇದ್ದೀನಿ ಈಗ. ಹುಣ್ಸೆಹಣ್ಣ ಹಿಂಗೆ ಕಿವುಚ್ಕೊಂಡು ಸಿಪ್ಪೆ ತೆಗ್ದಾಕ್ಬೇಕು, ರಸ ಮಾತ್ರ ಹಾಕ್ಬೇಕು. ಹುಣ್ಸೆಹಣ್ಣಿನ ರಸ ಮಾತ್ರ ಹಾಕ್ಬೇಕು. ಹುಣ್ಸೆಹಣ್ಣಿನ ರಸ ಮಾತ್ರ ಹಾಕ್ಬೇಕಷ್ಟೆ. ನೋಡಿ, ಮೊಗ್ತಾ ಇದೆ ಫ್ರೆಂಡ್. ಈ ಮೊಗ್ಗೋಗ್ಲೇ ಒಂಚೂರು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕಂತೀನಿ ನೋಡಿ. ಮೊಗ್ಗೋಗಿ ಉಪ್ಪು ಹಾಕಿದ್ರೆ ಚೆನ್ನಾಗಿ ಮೊಗ್ಗುತ್ತೆ. ಆ ಹೋಳಿಗೆಲ್ಲ ಹೆಚ್ಚಿರೋ ಬದನೆಕಾಯಿಗೆಲ್ಲ ಉಪ್ಪು ಹಿಡಿಯುತ್ತೆ. ತುಂಬ ಬೇಯಿಸಿದ್ರೆ, ತುಂಬ ತುಂಬ ಅಂದರೆ ಮೆತ್ತಗಾಗಂಗೆ ಬೇಯಿಸ್ಬಿಟ್ರೆ ಕೆಲವರು ತಿನ್ನೋದಿಲ್ಲ. ನಮ್ಮ ಮನೇಲಿ ತಿನ್ನಲ್ಲ, ಬೇರೆಯವ್ರ ಮನೇಲಿ ಹೆಂಗೋ ಗೊತ್ತಿಲ್ಲ. ಹಂಗಾಗಿ ನಾವು ಇಷ್ಟರಲ್ಲೇ ಇದು ಮಾಡ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಮೇಲೆ ಉಪ್ಪು ಹಾಕೋಕ್ಕಿಂತ ಆದಷ್ಟು ಒಗ್ಗರಣೆಗೆ ಸಾಕಾಗಷ್ಟು ಉಪ್ಪು ಹಾಕೊಳ್ಳಿ. ಆಮೇಲೆ ಟೇಸ್ಟಿಗೆ ನೋಡ್ಕೊಂಡು ಉಪ್ಪು ಹಾಕೊಳ್ಳಿರಂತೆ. ಒಗ್ಗರಣೆಗೆ ಆಗಷ್ಟು ಆಗಷ್ಟು ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಮೇಲೆ ಉಪ್ಪು ಹಾಕಕ್ಕೆ ಕಡಿಮೆ ಮಾಡ್ಕೊಳ್ಳಿ, ಮೇಲೆ ಉಪ್ಪು ಹಾಕ್ಬೇಡಿ. ಮೇಲೆ ಉಪ್ಪು ಹಾಕಿದ್ರೆ ಅದು ಉಪ್ಪು ಪಂಗಾಂಗೆ ಅನ್ನದ ಮೇಲೆ ನಿಂತ್ಕೊಳ್ಳೋದ್ರಿಂದ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಒಗ್ಗರಣೆಲ್ಲೇ ಬೆಂದ್ರೆ ಯಾವುದೇ ಉಪ್ಪು ಹಾಕಿದಾಗ ಬೆಂದ ಮೇಲೆ ತಿನ್ನೋದು ವಾಸಿ. ನೋಡಿ, ಮೇಲೆ ಹಾಕೋದಷ್ಟು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಹುಣ್ಸೆ ನೀರು ಹಾಕ್ತಾ ಇದೀನಿ ನೋಡಿ ಈಗ. ಹುಣ್ಸೆ ನೀರು ಹಾಕ್ತಾ ಇದೀನಿ, ಕೈ ಆಡ್ತೀನಿ ನೋಡಿ ಈಗ. ಹುಣ್ಸೆ ನೀರಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಬೇಕು. ಅದು ಎರಡು ಹೊಂದಾಣಿಕೆ ಆಗಬೇಕು. ಉಪ್ಪು ಹುಣ್ಸೆಹಣ್ಣು ಎರಡು ಹೊಂದಾಣಿಕೆ ಆಗಬೇಕು. ಹೊಂದಾಣಿಕೆ ಆಗಿ ಮಗ್ಗದ್ಮೇಲೆ ಸ್ಮೆಲ್ ಗಮ್ಮ ಅಂತ ಬರ್ತಾ ಇರುತ್ತೆ ನಿಮಗೆ.
Home made vangibath powder, home made vangibath powder ನೋಡಿ, ಹೋಮ್ ಮೇಡ್ vangibath ಪೌಡ್ರು ಮನೇಲೇ ಮಾಡಿರೋದು. ಇನ್ನೊಂದ್ಸತಿ ನಾನು vangibath ಪೌಡ್ರು ಮಾಡುವಾಗ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಕೊಡಿ. ಆಲ್ ಅಂತ ಎಲ್ಲ ವಿಡಿಯೋ ನಾವು ಹಾಕಿದ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ. ನೋಡಿ, ಎರಡೂವರೆ ಸ್ಪೂನ್ ನಾನು ಮನೇಲಿ ಮಾಡಿರೋ vangibath ಪೌಡ್ರು ಹಾಕ್ತಾ ಇದ್ದೀನಿ. ಒಂದು ಪಾವ್ ಅಕ್ಕಿಗೆ. ನಮ್ಮ ಮನೇಲೆಲ್ಲ ಒಂಚೂರು ಖಾರ ತಿಂತೀವಿ, ಹಂಗಾಗಿ ಎರಡೂವರೆ ಸ್ಪೂನ್ ಹಾಕ್ಕಂತ ಇದೀವಿ. ನಿಮಗೆ ಮನೇಲಿ ಹೆಂಗ್ ಬೇಕಾ ರುಚಿಗೆ ತಕ್ಕ ರುಚಿಗೆ ಹೆಂಗ್ ಇಷ್ಟಪಡ್ತಾರೋ ಹಂಗೆ ಯೂಸ್ ಮಾಡಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಬೋದು, ಕರ್ಬೇವಿನ ಸೊಪ್ಪು ಹಾಕ್ಬೋದು. ಇವಾಗ ಸದ್ಯಕ್ಕೆ ನಮ್ಮ ಮನೇಲಿ ಇರ್ಲಿಲ್ಲ ಅಂತ ಹೇಳಿ ಕರ್ಬೇವಿನ ಸೊಪ್ಪು ಹಂಗೆ ಮಾಡ್ತಾ ಇದ್ದೀನಿ. ನೋಡಿ, ಆಗಿದೆ, ಎಣ್ಣೆಲ್ಲ ಬಿಡ್ತಾ ಇದೆ, ಒಗ್ಗರಣೆ ಆಗಿದೆ. ಕರ್ಬೇವಿನ ಸೊಪ್ಪು ಒಣಮೆಣ್ಸಿನ್ಕಾಯಿ ಹಾಕ್ತಿದ್ರು ಚೆನ್ನಾಗಿರುತ್ತೆ. ಅದು ನಮಗೆ ರುಚಿಗೆ ಅನುಗುಣವಾಗಿ ಒಣಮೆಣ್ಸಿನ್ಕಾಯಿ ಹಾಕೋದು ಅಲಂಕಾರಕ್ಕೋಸ್ಕರ. ಕರ್ಬೇವಿನ ಸೊಪ್ಪು ಅದು ರುಚಿಗೂ ಮತ್ತೆ ತಿನ್ಲಿಕ್ಕೂ ಕಣ್ಣಿಗೆ ಭಾರಿ ಒಳ್ಳೇದು ಅಂತ ಹೇಳಿ ಅದನ್ನ ಹಾಕ್ಬೇಕಾಯ್ತು. ಇವತ್ತು ನಮ್ಮ ಮನೇಲಿ ಖಾಲಿ ಆಗ್ಬಿಟ್ಟಿತ್ತು, ಹಂಗಾಗಿ ಹಾಕಿಲ್ಲ ನಾನು. ಯಥೇಚ್ಛವಾಗಿ ಬಳಸ್ಬೇಕು ಕರ್ಬೇವಿನ ಸೊಪ್ಪನ್ನ. ನಮ್ಮನೇಲಿ ನಾನು ಜಾಸ್ತಿನೇ ಬಳಸೋದು, ತಂದಿಲ್ಲ ನಮ್ಮನೇಲಿ, ಹಂಗಾಗಿ. ಇವಾಗ ಆಫ್ ಮಾಡ್ತಾ ಇದ್ದೀನಿ, ಆಗಿದೆ. ನೋಡಿ ಫ್ರೆಂಡ್ಸ್, ಅನ್ನ ಹಾಕ್ಕಂತ ಇದೀನಿ. ನೋಡಿ, ಅನ್ನ ಹಾಕ್ಕಂತ ಇದೀನಿ, ಕೈ ಆಡ್ತಾ ಇದ್ದೀನಿ. ಕೈ ಆಡ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಿಂಬೆಹಣ್ಣು ಹಿಂಡೋದು ನಮ್ಮಲ್ಲಿ ಈ ಥರದ್ದಿದೆ, ಹಂಗಾಗಿ ಇದರಲ್ಲಿ ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣು ನಿಂಬೆಹಣ್ಣು ಹಾಕ್ಕಂತ ಇದ್ದೀನಿ. ಅರ್ಧ ಹೋಳು ತೋರಿಸಿದ್ನಲ್ಲ, ಅರ್ಧ ಹೋಳು ಹಾಕ್ಕಂತ ಇದ್ದೀನಿ. ಕೈ ಇಟ್ಕೊಂತೀನಿ ಫ್ರೆಂಡ್ಸ್. ನೋಡಿ ನೋಡಿ ಆಗಿದೆ ಫ್ರೆಂಡ್ಸ್, ಕೈ ಹಿಡಿದೆಲ್ಲ ಆಗಿದೆ. ಕ್ಲೀನಾಗಿ ಕೈ ಆಡಿಸ್ಕೊಳ್ಬೇಕು, ಅನ್ನ ಇಲ್ದಂಗೆ ಅನ್ನನ ಸಿಗಬಾರ್ದು. ಆಗಿದೆ. ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಸೌತೆಕಾಯಿ, ಮೊಸರು ಏನು ಬೇಕಾದ್ರೂ ಇಟ್ಕೋಬೋದು. ಮೊಸರು, ಮಜ್ಜಿಗೆ ಎಲ್ಲ ಹಾಕ್ಕೊಂಡು ತಿನ್ಬೋದು. ನಮ್ಮಲ್ಲಿ ಇವಾಗ ಸೌತೆಕಾಯಿ ಇದೆ, ಸೌತೆಕಾಯಿ ನೆಂಚ್ಕೊಂಡು ತಿಂತಾ ಇದೀವಿ ನಾವು. ನೋಡಿ, ಆಗಿದೆ vangibath. Vangibath ಆಗಿದೆ ನೋಡಿ. ಬನ್ನಿ ತಿನ್ನೋಣ.